Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ arpithahemanth. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ನಾನು ಈ ವಿಡಿಯೋದಲ್ಲಿ ಮಕ್ಕಳಿಗೆ ಕೆಮ್ಮಾಗ್ತಿರುತ್ತಲ್ವಾ, ಅದಕ್ಕೆ ಮನೇಲೇ ಹೋಮ್ ರೆಮಿಡಿನ ಮಾಡ್ಕೊಂಡು ಹೇಗೆ ಕಡಿಮೆ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಈ ಕಷಾಯ ಅಂದ್ರೆ ಈ ರೆಸಿಪಿನ ಬಂದು ನಮಗೆ ನನ್ನ ಅಜ್ಜಿ ಹೇಳ್ಕೊಟ್ಟಿದ್ದು. ಅವರು ಆಗಿನ ಕಾಲದಲ್ಲೆಲ್ಲ ಮಕ್ಳಿಗೆ ಕೆಮ್ಮಾದಾಗ ಹಾಸ್ಪಿಟಲ್ಗೆ ಹೋಗ್ತಿರ್ಲಿಲ್ಲ, ಇದೇ ತರ ಮನೇಲೇ ಏನಾದ್ರು ಕಷಾಯಗಳನ್ನ ಮಾಡ್ಕೊಂಡು ಮಕ್ಳಿಗೆ ಕುಡಿಸ್ತಿದ್ರು, ಆಗ ಕಡಿಮೆ ಆಗ್ತಿತ್ತು. ನನಗೂ ಇದನ್ನ ಒಂದ್ ಎರಡ್ ಸಲ ಹೇಳಿದ್ರು, ಮಾಡು ಮಾಡು ಮಕ್ಳಿಗೆ ಕುಡ್ಸು ಅಂತ. ಆಗ ನಮ್ ಪಾಪು ಚಿಕ್ಕವನಿರುವಾಗ ನಾನು ಹಾಸ್ಪಿಟಲ್ಗೆ ಕರ್ಕೊ ಹೋಗ್ತಿದ್ದೆ, ಕಡಿಮೆ ಆಗ್ತಿರ್ಲಿಲ್ಲ. ಒಂದ್ಸಲ ನಾನು ಇದನ್ನ ಮಾಡಿ ಕುಡಿಸ್ದೆ, ಅವನಿಗೆ ತುಂಬಾ ಬೇಗ ಕ್ಯೂರ್ ಆಯ್ತು. ಅದಕ್ಕೆ ನಾನು ಇವಾಗ್ಲೂನು ಇದೇ ಕಷಾಯನ ಮಾಡಿ ಅವನಿಗೆ ಕೆಮ್ಮಾದಾಗ ಕುಡಿಸ್ತಿರ್ತೀನಿ. ಮನೆಗಳಲ್ಲಿ ಆದಷ್ಟು ಈ ದೊಡ್ಡ ಪತ್ರೆ ಗಿಡ, ತುಳಸಿ ಗಿಡ, ವೀಳ್ಯದೆಲೆ ಗಿಡ, ಮತ್ತೆ ನಾಗದಾಳಿ ಸೊಪ್ಪು ಅಂತಾರೆ ಬೆಂಗಳೂರ್ ಕಡೆ, ನಮ್ ಕಡೆ ಎಲ್ಲ ನರ್ವಿಷದ್ ಗಿಡ ಅಂತ ಅಂತೀವಿ. ಈ ಗಿಡನ ಆದಷ್ಟು ಬೆಳ್ಸಕ್ಕೆ ಟ್ರೈ ಮಾಡಿ. ಇದೇನು ಚಿಕ್ಕ ಪಾಟಲ್ಲಿ ಹಾಕಿದ್ರುನು ಬೆಳೆಯುತ್ತೆ. ಈ ಪ್ಲಾಂಟ್ ಇಂದ ತುಂಬಾ ಮೆಡಿಸಿನಲ್ ಯೂಸಸ್ ಇರುತ್ತೆ. ಮಕ್ಕಳಿಗೆ ಅವಾಗ ಅವಾಗ ಕೆಮ್ಮು ಶೀತ ಆಗ್ತಾನೆ ಇರುತ್ತೆ. ನೀವ್ ಅವಾಗ ಹೊರಗಿಂದ ಪಾಟಲ್ಲಿ ಬೆಳೆಸ್ಕೊಳ್ಳೋದ್ರಿಂದ ಆ ತಕ್ಷಣ ನಿಮಗ್ ಅಲ್ಲೇ ಎಲ್ಲ ಸಿಕ್ಬಿಡುತ್ತೆ. ಮಕ್ಳಿಗೆ ಕೆಮ್ಮು ಯಾವ್ಯಾವ ತರ ಆಗ್ಬೋದಪ್ಪ ಅಂತ ಅಂದ್ರೆ, ಈ ನೀರ್ ಚೇಂಜ್ ಆಗ್ತಿರುತ್ತಲ್ಲ, ಇವಾಗ ಈ ನಮ್ಮನೇಲಿ ಇರುವಾಗ್ಲೇ ಒಂದೇ ತರ ನೀರ್ ಕುಡಿತಿರ್ತಾರೆ, ಹೊರಗ್ ಹೋಗ್ತಾರೆ, ಅಲ್ಲಿ ಯಾವ್ಯಾವ ನೀರ್ ಸಿಗುತ್ತೆ ಎಲ್ಲಾ ಕುಡಿತಾರೆ. ಅಂತ ಟೈಮಲ್ಲಿ ಕೂಡ ಅವ್ರಿಗೆ ಕೆಮ್ಮಾಗೋ ಚಾನ್ಸಸ್ ಇರುತ್ತೆ. ಈ ಹೊರಗಿನ ತಿಂಡಿಗಳು ಇವಾಗ ಆಯಿಲ್ ಅಲ್ಲಿ ಯಾವ ಎಷ್ಟೋ ಎಷ್ಟೋ ದಿನದ ಆಯಿಲ್ ಇಂದ ಕರ್ದಿರ್ತಾರೆ, ಆ ಆಯಿಲ್ ಇಂದಾನು ಕೂಡ ಕೆಮ್ಮಾಗುತ್ತೆ. ಮತ್ತೆ ಈಗ ಮಕ್ಳು ಸ್ಕೂಲಿಗೆ ಹೋಗ್ತಿರ್ತಾರಲ್ವಾ, ಬೇರೆ ಮಕ್ಳಿಗೆ ಇನ್ಫೆಕ್ಷನ್ ಆಗಿರುತ್ತೆ, ಕೆಮ್ಮಾಗಿರುತ್ತೆ, ಅವರು ಪಕ್ ಪಕ್ಕದಲ್ಲೇ ಇರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಮಕ್ಳಿಗೆ ಈ ತರ ಕ್ಲೋಸ್ ಮಾಡ್ಕೊಂಡ್ ಕೆಮ್ಬೇಕು ಆ ತರ ಎಲ್ಲ. ಆ ತರ ಕೆಮ್ದಾಗ ಸ್ಪ್ರೆಡ್ ಆಗಿನೂ ಕೂಡ ಮಕ್ಳಿಗೆ ಕೆಮ್ಮು ಬರೋ ಚಾನ್ಸಸ್ ಇರುತ್ತೆ. ಕಷಾಯನ ಮಾಡೋದಕ್ಕೆ ಏನೇನೆಲ್ಲ ಬೇಕಪ್ಪ ಅಂದ್ರೆ, ಐದರಿಂದ ಆರು ತುಳಸಿ ಎಲೆಗಳು ಬೇಕು. ಎಲೆಯಲ್ಲಿ ಕೆಮ್ಮು ಕಡಿಮೆ ಮಾಡುವಂತ ತುಂಬಾ ಕಂಟೆಂಟ್ ಇರುತ್ತೆ. ಹಾಗಾಗಿ ಮತ್ತೆ ಎರಡು ದೊಟ್ಟಿ ಪತ್ರೆ ಎಲೆ, ಇದಂತೂ ಕೆಮ್ಮಾದ್ರೆ ಎಲ್ಲರೂ ಬಳಸ್ತಾನೆ ಇರ್ತಾರೆ. ಇದು ನಾಗದಾಳಿ ಸೊಪ್ಪಿನ ಎಲೆ, ಇದು ತುಂಬಾ ಇಂಪಾರ್ಟೆಂಟ್. ಯಾಕೆಂದ್ರೆ ಒಣ ಕೆಮ್ಮಿರುತ್ತಲ್ವಾ, ಅದನ್ನ ಬೇಗ ಕಡಿಮೆ ಮಾಡಕ್ಕೆ ಇದನ್ನ ಯೂಸ್ ಮಾಡ್ಬೇಕು. ಮತ್ತೆ ಒಂದ್ ಎರಡು ವೀಳ್ಯದೆಲೆ. ಈ ಗಿಡಗಳನ್ನ ನೀವು ಆದಷ್ಟು ಮನೆ ಹತ್ರ ಹಾಕೊಳ್ಳಿ. ನಾನು ಅವಾಗ್ಲೇನೆ ಹೇಳ್ದೆ, ಬೇಗ ಪಾಟಲ್ಲೇ ಬಂದ್ಬಿಡುತ್ತಲ್ವಾ, ನೀವು ಯಾವಾಗ ಕೆಮ್ಮಾಗಿರುತ್ತೆ ಶೀತ ಆಗಿರುತ್ತೆ ಅಂತ ಟೈಮನ್ನೆಲ್ಲ ಯೂಸ್ ಮಾಡ್ಕೋಬಹುದು. ಫಸ್ಟ್ ಎಲ್ಲಾನು ಎತ್ತಿಟ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ತಿದೀನಿ. ಕಷಾಯ ಕಹಿ ಇರೋದ್ರಿಂದ ಮಕ್ಳು ಕುಡಿಯಕ್ಕೆ ಇದ್ ಮಾಡ್ತಾರೆ. ಆ ಆ ಟೈಮಲ್ಲಿ ಬೆಲ್ಲ ಹಾಕೊಂಡ್ರೆ ಸ್ವಲ್ಪ ಸ್ವೀಟ್ ಆಗಿರುತ್ತಲ್ಲ, ತಕ್ಷಣ ಕುಡಿದ್ ಬಿಡ್ತಾರೆ. ಫಸ್ಟ್ ಎಲೆಗಳೆಲ್ಲಾನು ಒಂದ್ ಎರಡರಿಂದ ಮೂರ್ ಸಲ ಕ್ಲೀನ್ ಆಗಿ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಕಾಫಿ ಕುಡಿತೀವಲ್ಲ, ಆ ಗ್ಲಾಸ್ ಅಲ್ಲಿ ಕಂಪ್ಲೀಟ್ ಒಂದ್ ಗ್ಲಾಸ್ ನೀರ್ನ ಹಾಕೊಂಡು ಅದಕ್ಕೆ ಎಲೆ ಇರುತ್ತಲ್ಲ ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದ್ರೊಳಗಡೆ ಹಾಕೊಂಡು ಬೇಯಕ್ಕಿಡಿ. ಯಾವಾಗ್ಲೂ ಇದನ್ನ ಕಾಯಕ್ ಇಡ್ಬೇಕಿದ್ರೆ ಮೀಡಿಯಂ ಫ್ಲೇಮ್ ಅಥವಾ ಲೋ ಫ್ಲೇಮ್ ಅಲ್ಲೇ ಇಡಿ. ಹೈ ಫ್ಲೇಮ್ ಅಲ್ಲಿ ಇಟ್ಬಿಟ್ರೆ ಸುತ್ತ ಒಂಥರ ಕಪ್ಪಗಾಗಿ ಹೋಗ್ಬಿಡುತ್ತೆ, ಸರಿಯಾಗಿ ಕಾಯಲ್ಲ.
ಇವಾಗ ಕಾಯಕ್ಕಿಟ್ಟು ಒಂದು ಫೈವ್ ಮಿನಿಟ್ಸ್ ಆಗಿದೆ ನೋಡಿ, ಇವಾಗ ಯಾವ ತರ ಆಗಿದೆ ಅಂತ. ಇದು ಇನ್ನೊಂದ್ ಫೈವ್ ಟೆನ್ ಮಿನಿಟ್ಸ್ ಆದ್ಮೇಲೆ ಈ ರೀತಿ ಎಲ್ಲ ಕಾದು ಅದ್ರಲ್ಲಿರೋ ರಸ ಎಲ್ಲ ಬಿಟ್ಟು ನೀರೊಳಗಡೆ ಬೇಯ್ತಾ ಇರುತ್ತೆ. ಇದು ಮಕ್ಳಿಗ್ ಮಾತ್ರ ಅಲ್ಲ, ನಾವು ಕೂಡ ಕೆಮ್ಮಾದ್ರೂನು ತಗೋಬಹುದು, ಬೇಗ ಕೆಮ್ಮು ಕಡಿಮೆ ಆಗುತ್ತೆ. ಇನ್ನೊಂದ್ ರೀತಿನೂ ಮಾಡ್ಬೋದು. ಈ ಎಲೆಗಳೆಲ್ಲಾನು ಒಂದ್ ಕುಟ್ನುಕ್ ಹಾಕೊಂಡು ಚೆನ್ನಾಗಿ ಕುಟ್ಟಿ ಅದರಿಂದ ರಸ ಬರುತ್ತಲ್ಲ, ಅದನ್ನ ತೆಗ್ದುನು ಕುಡಿಸ್ಬೋದು. ನೋಡಿ, ಈ ರೀತಿ ಅರ್ಧ ನೀರ್ ಸೀದೋಗಿರುತ್ತಲ್ಲ, ಆ ಟೈಮಲ್ಲಿ ಒಂದ್ ಚೂರ್ನ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದು ಕುದ್ದೆಲ್ಲ ಆದ್ಮೇಲೆ ಒಂದ್ ಸ್ವಲ್ಪ ಆಗೋಗಿರುತ್ತೆ. ಒಂದು ಗ್ಲಾಸ್ ಹಾಕಿರ್ತೀನಲ್ಲ ನೀರು, ಅದು ಒಂದ್ ಚೂರ್ ಆಗೋಗಿರುತ್ತೆ. ನೀಟಾಗಿ ಇದನ್ನ ಫಿಲ್ಟರ್ ಮಾಡ್ಕೋಬೇಕು. ಫಿಲ್ಟರ್ ಮಾಡ್ಕೊಂಡು ಈ ಕಷಾಯ ಮಾಡೋದ್ ಇಂಪಾರ್ಟೆಂಟ್ ಇರಲ್ಲ, ಮಕ್ಳಿಗೆ ಕುಡ್ಸೋದ್ ಇಂಪಾರ್ಟೆಂಟ್ ಇರುತ್ತೆ. ನಾನ್ ಇದನ್ನ ಅವನಿಗೆ ಯಾವಾಗ ಕುಡಿಸ್ಬೇಕು ಅಂದ್ರುನು ಅವನಿಗೆ ಅವ್ನಿಗೆ ಇಷ್ಟವಾದ ಒಂದ್ ಟಾಯ್ ಕೊಟ್ಬಿಡ್ತೀನಿ ಯಾವ್ದಾದ್ರು ಆಟ ಆಡೋದಿಕ್ಕೆ. ಅದನ್ನ ನಾರ್ಮಲ್ ಗ್ಲಾಸಿಗೆ ನೀರು ಅನ್ನೋ ತರ ತಗೊಂಡೋಗಿ ತಕ್ಷಣ ಕುಡಿಸ್ಬಿಡ್ತೀನಿ, ಆಗ ಅವನಿಗೆ ಗೊತ್ತಾಗಲ್ಲ. ಇದನ್ನ ಮಕ್ಳು ಸ್ಟಾರ್ಟಿಂಗ್ ಕುಡಿಯೋರು ವಾಮಿಟ್ ಮಾಡ್ತಾರೆ ಒಂದ್ ಎರಡ್ ಮೂರ್ ಸಲ. ವಾಮಿಟ್ ಮಾಡಿದ್ರುನು ಒಳ್ಳೇದೇನೆ, ಕಫ ಎಲ್ಲ ಹೊರಗ್ ಬರುತ್ತೆ. ಅಷ್ಟು ಈ ಕೆಮ್ಮಿನ ಕಷಾಯ, ಶೀತದ ಕಷಾಯಗಳನ್ನ ಮಾಡಿದಾಗ ಮಾರ್ನಿಂಗ್ ಟೈಮಲ್ಲೇ ಕುಡ್ಸಿದ್ರೆ ಬೇಗ ರಿಸಲ್ಟ್ ಕೊಡುತ್ತೆ. ಮಾರ್ನಿಂಗ್ ಟೈಮಲ್ಲಿ ಕುಡ್ಸೋದ್ರಿಂದ ಎರಡು ಬೆನಿಫಿಟ್ ಇದೆ. ಇನ್ ಕೇಸ್ ಅವ್ರು ವಾಮಿಟ್ ಮಾಡಿದ್ರುನು ಕಫ ಹೊರಗ್ ಬರುತ್ತೆ, ಕುಡ್ಕೊಂಡ್ರುನು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಕೆಮ್ಮಾದ ಟೈಮಲ್ಲಿ ಮಕ್ಳಿಗೆ ಆದಷ್ಟು ಕಾಯಿಸಿ ಆಯ್ಸ್ ಆರ್ಸಿರೋ ನೀರ್ನ ಕುಡ್ಸಿ ಅಥವಾ ಬೆಚ್ಚಗಿರೋ ನೀರ್ ಕುಡ್ಸಿ, ಅವ್ರಿಗೆ ಬೇಗ ರಿಲೀಫ್ ಸಿಗುತ್ತೆ. ಯಾರೆಲ್ಲ ನನ್ನ ವಿಡಿಯೋಗಳನ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ತರ home remedies ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ತೀನಿ.